ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನಿವತ್ತು ಮಾಡ್ತಾ ಇದ್ದೀನಿ ಗಟ್ ಹೆಲ್ತ್ ಡ್ರಿಂಕ್. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮನೇಲೇ ಇರೋ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಆರೆಂಜ್, ಸೌತೆಕಾಯಿ, ಬೀಟ್ರೂಟ್, ಬೆಟ್ಟದ ನೆಲ್ಲಿಕಾಯಿ, ನಿಂಬೆಹಣ್ಣು, ಪುದೀನ. ಇನ್ನು ನೀವು ಬೇಕಂದರೆ ಇನ್ನೂ ಒಂದು ಎರಡು ಮೂರು ಐಟಮ್ಸ್ ಕೂಡ ಎಕ್ಸ್ಟ್ರಾ ಹಾಕ್ಕೊಬೋದು. ಸೀರಿಯಸ್ ಆಗಿ ನಾನು ಟ್ರೈ ಮಾಡೋಣ ಅಂತಲೇ ಮಾಡಿದ್ದು ಫಸ್ಟ್ ಟೈಮ್. ತುಂಬ ಹೆಲ್ತಿ ಡ್ರಿಂಕ್ ಅಂತ ಅನ್ನಿಸ್ತು. ಕುಡ್ದಿದ ತಕ್ಷಣ ನಂಗೆ ತುಂಬ ಒಂಥರ ಎನರ್ಜಿ ಅಂತ ಅನ್ನಿಸ್ತು ಕೂಡ. ದಯವಿಟ್ಟು ಈ ಸಮ್ಮರಲ್ಲಿ ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರೂ ಮಾಡ್ಕೊಂಡು ಕುಡೀರಿ. ಚಿಕ್ಕ ಮಕ್ಳಿಗೂ ಕೂಡ ಕೊಡಿ. ಇದರಿಂದ ಏನೂ ಎಫೆಕ್ಟ್ ಆಗಲ್ಲ, ಕೆಟ್ಟದಂತೂ ಏನೂ ಆಗಲ್ಲ, ಒಳ್ಳೆಯದಂತೂ ಉಪಯೋಗ ತುಂಬ ಚೆನ್ನಾಗಿದೆ. ಇದಕ್ಕೆ ಬೇಕಂದರೆ ನೀವು ಸಕ್ಕರೆ ಇಲ್ಲಾಂದರೆ ಬೆಲ್ಲ ಕೂಡ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ನಾನು ಹಾಕ್ಕೊಂಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಆ್ಯಡ್ ಮಾಡ್ಕೊಳ್ಳಿ. ಈ ಸಮ್ಮರ್ಗೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ಏನಾದ್ರು ಕೆಲಸ ಮಾಡಬೇಕಾದ್ರೆ ಅವಾಗವಾಗ ಸುಸ್ತಾಗೋದು ಮತ್ತು ಒಂದು ಸ್ವಲ್ಪ ನಮಗೆ ನಿಶಕ್ತಿ ಥರ ಅನಿಸ್ತಾ ಇರುತ್ತೆ. ಇದನ್ನು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೀವು ಈ ಡ್ರಿಂಕ್ನ ಕುಡಿದ ಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಟೇಬಲ್ಸ್ ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ನೀರು ಹಾಕ್ಕೊಂಡ್ರೆ ನಮಗೆ ಒಂದು ಕ್ವಾಂಟಿಟಿ ಗೊತ್ತಾಗುತ್ತೆ. ಸೊ ಲಾಸ್ಟಲ್ಲಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಇಮ್ಮಿಡಿಯೇಟಾಗಿ ಕಲರ್ ಚೇಂಜ್ ಆಗುತ್ತೆ.
ನೋಡ್ಬೋದು
ಮತ್ತು ನಾನು full one day full night ಬಿಟ್ಬಿಟ್ಟಿದ್ದೆ. Night ಮಾಡಿ ಬೆಳಗ್ಗೆ ನಾನು ಈ ಡ್ರಿಂಕ್ನ ಕುಡಿದೆ. ತುಂಬ ಎನರ್ಜಿ ಡ್ರಿಂಕ್ ಅಂತ ಅನ್ನಿಸ್ತು. ಅದಕ್ಕೆ ನಾನು ಶೇರ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ದಯವಿಟ್ಟು ಎಲ್ಲರೂ ಈ ಸಮ್ಮರ್ಗೆ ಎಸ್ಪೆಷಲಿ ಉಪಯೋಗಿಸ್ಕೊಳ್ಳಿ. ತುಂಬ ಈಸಿ ಅಂದರೆ ಈಸಿ. ನಾವು ತಗೊಂಡು ಬಂದೇ ಬರ್ತೀವಿ. ಬೀಟ್ರೂಟು ಆಗಲಿ, ಕ್ಯಾರೆಟ್ ಆಗಲಿ, ಮತ್ತು ಆರೆಂಜು, ಲೆಮೆನು ಎಲ್ಲ ಮನೇಲಿ ಇದ್ದೇ ಇರುತ್ತೆ. ದಯವಿಟ್ಟು ಈ ಥರ ಮಾಡ್ಕೊಳ್ಳಿ. ಇದನ್ನು 2-3 ದಿವಸ ಇಟ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ. ಡೈಲಿ ನೀವು 2 ಡೇಸ್ ಒನ್ಸ್ ಮಾಡ್ಕೊಳ್ಳಿ ಫ್ರೆಶ್ ಬೇಕು ಅನ್ಸಿದ್ರೆ. ಇಲ್ಲ 2 ಡೇಸ್ 3 ಡೇಸ್ಗೆ ಮುಗಿದ ಮೇಲೆ ಇನ್ನೇನು ಖಾಲಿ ಆಗ್ತಿದೆ ಅಂದರೆ ಮಾಡ್ಕೊಳ್ಳಿ. ನಾನು ಒಂದು ವಾರಕ್ಕಾಗಷ್ಟು ಮಾಡಿ ಇಟ್ಬಿಟ್ಟಿದ್ದೀನಿ. ಸೀರಿಯಸ್ ಆಗಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಉಪಯುಕ್ತವಾದ ಡ್ರಿಂಕ್ ಅಂತ ಹೇಳ್ಬೋದು. ನೋಡೋದಕ್ಕೂ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ ಹೇಳಿ, ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ನಿಜವಾಗ್ಲೂ ಎಲ್ಲರಿಗೂ ಉಪಯುಕ್ತ. ಎಸ್ಪೆಷಲಿ ಕರುಳಿರುತ್ತಲ್ಲ, ಕರುಳನ್ನ ಶುದ್ಧ ಮಾಡುತ್ತೆ. ನಮಗೆ ಆಲ್ರೆಡಿ ಕರುಳಲ್ಲಿ ನಮಗೆ ಬ್ಯಾಕ್ಟೀರಿಯಾಸ್, ಫಂಗಸ್ ಎಲ್ಲ ಆಲ್ರೆಡಿ ಇರುತ್ತೆ. ಇದು ಹೋಗಿ ತಿರ್ಗಾ ಅದನ್ನು ಹೆಲ್ದಿ ಮಾಡಿಕೊಂಡು ಒಳ್ಳೆ ಹೆಲ್ತ್ ನಮಗೆ ಕೊಡುತ್ತೆ. ಮತ್ತು ನಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಈ ಸ್ಕಿನ್ ಮೇಲೆ ಬರುತ್ತೆ. ಅದರಿಂದ ಕರಳಿಂದನೇ ನಮಗೆ ಎಲ್ಲ ರೋಗಗಳೆಲ್ಲ ನಮಗೆ ಸ್ಪ್ರೆಡ್ ಆಗೋದೇ ಕರಳಿಂದ. ಸೊ ಕರಳು ಶುದ್ಧವಾಗಿಟ್ಕೊಂಡ್ರೆ ನಮಗೆ ಯಾವುದೇ ರೋಗಗಳು ಬರಲ್ಲ. ಮತ್ತು ಇಮ್ಯುನಿಟಿ ಬೂಸ್ಟರ್ ಆಗಿರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಸೊ ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you friends, thanks for watching my video friends. ನೋಡ್ಬೋದು ಒನ್ ನೈಟ್ ಬಿಟ್ಟಿರೋದಕ್ಕೆ ನೋಡಿ ಕಲರ್ ಚೇಂಜಸ್ ಆಗಿದೆ. ಟೇಸ್ಟು ಓಕೆ ಓಕೆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲ್ಲ. ಆದರೆ ಹೆಲ್ತಿಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ನಾವು ನಮ್ಮ ಡಯಟಲ್ಲಾಗಿರ್ಬೋದು ದಿನನಿತ್ಯದಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ಒಳ್ಳೇದಂತ ಹೇಳ್ತೀನಿ. Thank you friends, thanks for watching my video all.